ಬಾಳುವ ಒಡವೆಗಳ ಬಗ್ಗೆ ಎಚ್ಚರ ವಹಿಸಿ. ನಿಮ್ಮ ಗಮನವನ್ನು ಬೇರೆ ಕಡೆ ಸೆಳೆದು ನಿಮ್ಮ ಬೆಲೆ ಬಾಳುವ ಒಡವೆಗಳನ್ನು ಕಳ್ಳತನ ಮಾಡುವ ಸಾಧ್ಯತೆಗಳು ಹೆಚ್ಚು ಇರುತ್ತವೆ. ನಿಮ್ಮ ಬೆಲೆ ಬಾಳುವ ಒಡವೆಗಳ ಬಗ್ಗೆ ಎಚ್ಚರ ವಹಿಸಿ. ನಿಮ್ಮ ಗಮನವನ್ನು ಬೇರೆ ಕಡೆ ಸೆಳೆದು ನಿಮ್ಮ ಬೆಲೆ ಬಾಳುವ ಒಡವೆಗಳನ್ನು ಕಳ್ಳತನ ಮಾಡುವ ಸಾಧ್ಯತೆಗಳು ಹೆಚ್ಚು ಇರುತ್ತವೆ. ಬಾಳುವ ಒಡವೆಗಳ ಬಗ್ಗೆ ಎಚ್ಚರ ವಹಿಸಿ.
ತಲಕಾಯಲ ಬೆಟ್ಟದ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ದೇವಸ್ಥಾನದ ಜಾತ್ರೆಗೆ ನಾನು ಬಂದಿರತಕ್ಕಂಥದ್ದು ಬಹಳ ಸಂತೋಷ ಆಗಿದೆ.
ನಿಮ್ಮ ಗಮನವನ್ನು ಬೇರೆ ಕಡೆ ಸೆಳೆದು ನಿಮ್ಮ ಬೆಲೆ ಬಾಳುವ ಒಡವೆಗಳನ್ನು ಕಳ್ಳತನ ಮಾಡುವ ಸಾಧ್ಯತೆಗಳು ಹೆಚ್ಚು ಇರುತ್ತವೆ.
ಇದು ಸತತವಾಗಿ ಎರಡನೇ ಬಾರಿ ಬಂದಿದ್ದೀನಿ ಜಿಲ್ಲಾ ಉಸ್ತುವಾರಿ ಸಚಿವನಾಗಿ.
ಏನಾದರೂ ಅನುಮಾನಾಸ್ಪದ ವ್ಯಕ್ತಿಗಳು ಕಂಡುಬಂದರೆ ಹತ್ತಿರದ ಪೊಲೀಸರಿಗೆ ಮಾಹಿತಿಯನ್ನು ತಿಳಿಸಿ.
ಬಹಳ ವಿಜೃಂಭಣೆಯಿಂದ, ಬಹಳ ಶ್ರದ್ಧಾ ಭಕ್ತಿಯಿಂದ ಈ ಭಾಗದ ಮತ್ತು ಇಡೀ ನಮ್ಮ ಜಿಲ್ಲೆ ಮತ್ತು ಬೇರೆ ರಾಜ್ಯದಿಂದ ಕೂಡ ಇಲ್ಲಿ ಬಹಳಷ್ಟು ಜನ ಬರ್ತಾರೆ ಅಂತಕ್ಕಂಥದ್ದು ನಾವು ನೀವು ಕೇಳಿರ್ತಕ್ಕಂಥದ್ದು.
ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆ ಪ್ರಕಟಣೆ.
ಅದರಿಂದ ಬಹಳ ವ್ಯವಸ್ಥೆಗಳನ್ನು ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥದ್ದಾಗಿದೆ.
ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆ ಪ್ರಕಟಣೆ.
ಜನರಿಗೆ ದೇವರು ಒಳ್ಳೇದಾಗಲಿ ಅಂತ ಹೇಳಿ ನಾನು ದೇವರು ಕರುಣಿಸ್ಲಿ, ಒಳ್ಳೇದನ್ನು ಕರುಣಿಸ್ಲಿ.
ಸಾರ್ವಜನಿಕರಲ್ಲಿ ವಿನಂತಿ.
ಈ ವರ್ಷ ಒಳ್ಳೆ ಮಳೆ ಮತ್ತು ಬೆಳೆ ಕಾರಣ ರಾಜ್ಯದಲ್ಲೆಲ್ಲ ಹೋದ ವರ್ಷ ಒಳ್ಳೆ ಮಳೆ ಆಯಿತು.
ಜೇಬು ಕಳ್ಳರಿದ್ದಾರೆ, ಸರಗಳ್ಳರಿದ್ದಾರೆ, ಮೊಬೈಲ್ ಕಳ್ಳರಿದ್ದಾರೆ, ಎಚ್ಚರಿಕೆ ವಹಿಸಿ. ನಿಮ್ಮ ವಾಹನಗಳನ್ನು ಪಾರ್ಕಿಂಗ್ ಸ್ಥಳಗಳಲ್ಲಿ ನಿಲ್ಲಿಸತಕ್ಕದ್ದು.
ಆದರೆ ನಮ್ಮ ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಗ್ರಾಮಾಂತರ ಜಿಲ್ಲೆಗಳಲ್ಲಿ ಬೇರೆ ಪ್ರದೇಶಗಳಿಗೆ ಹೋಲಿಸಿದಾಗ ನಿರೀಕ್ಷಿತ ಮಟ್ಟದಲ್ಲಿ ಮಳೆ ಆಗಿಲ್ಲ.
ನಿಮ್ಮ ಬೆಲೆ ಬಾಳುವ ಒಡವೆಗಳ ಬಗ್ಗೆ ಎಚ್ಚರ ವಹಿಸಿ. ನಿಮ್ಮ ಗಮನವನ್ನು ಬೇರೆ ಕಡೆ ಸೆಳೆದು ನಿಮ್ಮ ಬೆಲೆ ಬಾಳುವ ಒಡವೆಗಳನ್ನು ಕಳ್ಳತನ ಮಾಡುವ ಸಾಧ್ಯತೆಗಳು ಹೆಚ್ಚು ಇರುತ್ತವೆ.
ಈಗಾಗಲೇ ಬಹಳಷ್ಟು ಊರುಗಳಲ್ಲಿ ಕುಡಿಯೋ ನೀರಿನ ಸಮಸ್ಯೆ ನಮಗೆ ಕಾಣ್ತಾ ಇದೆ. ಆದ್ದರಿಂದ ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ, ನಮ್ಮ ಜಿಲ್ಲೆಯ ಜನತೆಗೆ ಒಳ್ಳೆ ಮಳೆ ಆಗಬೇಕು, ಒಳ್ಳೆ ಬೆಳೆ ಆಗಬೇಕು ಮತ್ತು ಆರ್ಥಿಕವಾಗಿ ಅವರು ಸದೃಢರಾಗ್ತಕ್ಕಂಥದ್ದಕ್ಕೆ ಆ ದೇವರು ಕರುಣಿಸ್ಲಿ ಅಂತೇಳಿ ಆ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ.
ಏನಾದರೂ ಅನುಮಾನಾಸ್ಪದ ವ್ಯಕ್ತಿಗಳು ಕಂಡುಬಂದರೆ ಹತ್ತಿರದ ಪೊಲೀಸರಿಗೆ ಮಾಹಿತಿಯನ್ನು ತಿಳಿಸಿ. ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆ ಪ್ರಕಟಣೆ.
ಸರ್, ಸಿದ್ದರಾಮಯ್ಯ ಅವರ ಪರಿಸ್ಥಿತಿ ಈಗ ಹೇಗಿದೆ? ಒಂದು ನಿಮಿಷ ಇರಿ. ಸರ್, ಸಿದ್ದರಾಮಯ್ಯ ಅವರ ಈಗ ಪರಿಸ್ಥಿತಿ.
ಅವರು ಸ್ವಯಂ ಪ್ರೇರಿತವಾಗಿ ಇವತ್ತು ಹಲವಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ. ಅದೇ ರೀತಿ ಇವತ್ತೊಂದು ರಾಜಗೋಪುರ ಕೂಡ ಕಟ್ಟಬೇಕಂತೇಳಿ ಹೊರಟಿದ್ದಾರೆ. ಅದ್ರ ಬಗ್ಗೆ ನಮ್ಮ ಸಚಿವರ ಗಮನದಲ್ಲಿ ತಂದು ಸಚಿವರ ಜೊತೆಯಲ್ಲಿ ಮಾತಾಡಿ ಮುಂದೆ ಈ ಕ್ಷೇತ್ರದಲ್ಲಿ ಒಂದು ಇತಿಹಾಸ ಉಳಿತಕ್ಕಂಥ ಅಭಿವೃದ್ಧಿ ಕೆಲಸಗಳು
ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆ ಪ್ರಕಟಣೆ.
ಇವತ್ತು ಸರ್ ಭಕ್ತಾದಿಗಳು ತೃಣಪಾದಲ್ಲೇ ಹರಿದು ಬಂದಿದ್ದಾರಲ್ಲ ಸರ್, ಇವತ್ತು ಬಹಳಷ್ಟು ಇದ್ದಾರೆ.
ಸಾರ್ವಜನಿಕರಲ್ಲಿ ವಿನಂತಿ. ಜೇಬು ಕಳ್ಳರಿದ್ದಾರೆ, ಸರಗಳ್ಳರಿದ್ದಾರೆ, ಮೊಬೈಲ್ ಕಳ್ಳರಿದ್ದಾರೆ, ಎಚ್ಚರಿಕೆ ವಹಿಸಿ.
ಈ ಒಂದು ಪುಣ್ಯಸ್ಥಳ ಸುಮಾರು ಪ್ರತಿ ವರ್ಷ 25ರಿಂದ 30 ಸಾವಿರ ಜನ ಇಲ್ಲಿ ಬರ್ತಕ್ಕಂಥ ಒಂದು ಪುಣ್ಯಸ್ಥಳ.
ನಿಮ್ಮ ವಾಹನಗಳನ್ನು ಪಾರ್ಕಿಂಗ್ ಸ್ಥಳಗಳಲ್ಲಿ ನಿಲ್ಲಿಸತಕ್ಕದ್ದು.
ವಿಶೇಷವಾಗಿ ಇವತ್ತು ಇಲ್ಲಿ ಎತ್ತುಗಳ ಜಾತ್ರೆ ಸುಮಾರು ಹಿಂದೆ ಒಂದು 1000 1500 ಎತ್ತುಗಳ ಜೊತೆಗಳು ಬರ್ತಾ ಇದ್ವಿ, ಈಗ ಕಡಿಮೆ ಆಗ್ತಾ ಇದ್ದಾವೆ.
ನಿಮ್ಮ ಬೆಲೆ ಬಾಳುವ ಒಡವೆಗಳ ಬಗ್ಗೆ ಎಚ್ಚರ ವಹಿಸಿ. ನಿಮ್ಮ ಗಮನವನ್ನು ಬೇರೆ ಕಡೆ ಸೆಳೆದು ನಿಮ್ಮ ಬೆಲೆ ಬಾಳುವ ಒಡವೆಗಳನ್ನು
ಮುಂದಿನ ದಿನಗಳಲ್ಲಿ ಇನ್ನೂ ಇದು ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ.
Thank you sir, thank you.
ಕಳ್ಳತನ ಮಾಡುವ.
ಸ್ವಲ್ಪ ನಿಂತ್ಕೊಂಡು ಅಣ್ಣ, ಒಂಚೂರು ಅಣ್ಣ. ಹಾಂ, ರೈಟ್ ಅಣ್ಣ, ಕೊಡಿ ಕೊಡಿ ಕೊಡಿ.
ಒಳ್ಳೆ ಜಾತ್ರೆ ಆಗ್ತದೆ, ಜನಗಳ ಜಾತ್ರೆ ಕೂಡ ಆಗ್ತದೆ. ಸಾವಿರಾರು ಜನ ಇಲ್ಲಿ ಭಕ್ತಾದಿಗಳು ಬರ್ತಾರೆ. ನಾನು ಕೂಡ ಸುಮಾರು 50 ವರ್ಷದಿಂದ ಸಾಧ್ಯವಾದಾಗೆಲ್ಲ ಕೂಡ ಬಂದು ದೇವರ ಆಶೀರ್ವಾದ ಪಡೆದು ನಾನು ಹೋಗ್ತೇವೆ. ಈಗ ನಮ್ಮ ಅಸೆಂಬ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ರಾಜೀವ್ ಇದ್ದಾರೆ, ಕನ್ವೀನರ್ ಆದಂಥ ಡಿ.ಪಿ. ನಾಗರಾಜ್ ಮತ್ತು ಸದಸ್ಯರು ಎಲ್ಲ ಒಳ್ಳೆ ಮಳೆ ಬೆಳೆ ಬರಲಿ, ಸಮೃದ್ಧಿಯಾಗಿರಲಿ, ಜನರಿಗೆಲ್ಲ ಕಲ್ಯಾಣವಾಗಲಿ. ಮತ್ತು ಈ ಕಾರ್ಯಕ್ರಮವನ್ನು ಮಾಡಿರುವಂಥವರು, ಸೇವೆ ಮಾಡಿದ ಎಲ್ಲರಿಗೂ ಕೂಡ ಭಗವಂತ ಆಯುರಾರೋಗ್ಯ ಭಾಗ್ಯವನ್ನು ಕೊಟ್ಟು ಒಳ್ಳೆ ಶುಭವಾಗಿರಲಿ ಅಂತ ದೇವರನ್ನ ಪ್ರಾರ್ಥನೆ ಮಾಡ್ತೀನಿ.
ಪ್ರಸಿದ್ಧವಾದ ಒಂದು ಬ್ರಹ್ಮರಥೋತ್ಸವ ಇದು. ಸುಮಾರು ತಲತಲಾಂತರಗಳಿಂದ ನಡ್ಕೊಂಬಂದಿರುವಂಥ ಪದ್ಧತಿಯನ್ನು, ಈ ಬ್ರಹ್ಮರಥೋತ್ಸವವನ್ನು ಬಹಳ ಸಂಭ್ರಮದಿಂದ, ಸಡಗರದಿಂದ ಆಚರಣೆ ಮಾಡ್ತಿದ್ದಾರೆ. ಇದರ ವಿಶೇಷ ಏನಪ್ಪ ಅಂತಂದರೆ, ಇವತ್ತಿನ ದಿನ ಗೊತ್ತಿಲ್ಲ, ಆ ಭಗವಂತನ ಆಶೀರ್ವಾದ 50,000ಕ್ಕೂ ಹೆಚ್ಚಿನ ಜನ ಒಂದು ಇದರಲ್ಲಿ ಭಾಗಿಯಾಗ್ತಾರೆ. 10,000ಕ್ಕೂ ಹೆಚ್ಚಿನ ಇವತ್ತು ಇಲ್ಲಿ ಎತ್ತುಗಳು ಇದರಲ್ಲಿ ಭಾಗಿಯಾಗ್ತವೆ. ವಿಶೇಷವಾಗಿ ಹೇಳಬೇಕು ಅಂತಂದರೆ, ಆ ಭಗವಂತನಲ್ಲಿ ಏನೇ ಒಂದು ಕೋರಿಕೆ ಇದ್ದರೂ ಕೂಡ ಇವತ್ತು ಒಂದಿನ ಪದ್ಧತಿ, ಆ ಭಗವಂತನಲ್ಲಿ ಬಂದು ಹರಕೆ ಇಟ್ಟು ಆ ತೇರ್ ಮೇಲೆ ಬಾಳೆಹಣ್ಣು ಹಾಕಿ, ಭಗವಂತ ಮುಂದಿನ ವರ್ಷ ಬರುವಂತ ಒಳಗಡೆ ಈ ಒಂದು ನಮ್ಮ ಕಾರ್ಯ ನೆರವೇರಿಸಪ್ಪ ಅಂತ ಕೇಳ್ಕೊಂಡು ಹೋದ್ರೆ ಮುಂದಿನ ವರ್ಷ ಖಂಡಿತ ನೆರವೇರುತ್ತೆ ಅನ್ನೋ ಒಂದು ನಂಬಿಕೆ. ಆ ನಂಬಿಕೆಯನ್ನ ವರ್ಷ ವರ್ಷ ವರ್ಷನೂ ಈ ರಥೋತ್ಸವ ಸಂದರ್ಭದಲ್ಲಿ ಆ ತೇರಿಗೆ ಬಾಳೆಹಣ್ಣು ಮತ್ತೆ ಆ ಒಂದು ಹೂದು ಮುಖಾಂತರ ತೇರಿಗೆ ಹಾಕೋದ್ರ ಮುಖಾಂತರ ಹರಕೆ ಇಟ್ಟು ಹೋಗ್ತಾರೆ. ಮುಂದಿನ ವರ್ಷಗಳಲ್ಲಿ ಬಂದಾಗ ಖಂಡಿತ ನೆರವೇರುತ್ತೆ ಅಂತ ಒಂದು ಪದ್ಧತಿ. ಈ ಒಂದು ಶುಭ ಸಮಾರಂಭಕ್ಕೆ ನಮ್ಮ ರಾಜಕೀಯ ಗುರುಗಳು ಕೆ.ಎಸ್. ಮುನಿಯಪ್ಪಣ್ಣವರು, ಫುಡ್ ಅಂಡ್ ಸಿವಿಲ್ ಮಿನಿಸ್ಟ್ರು, ಇವತ್ತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿರೋದೇ ಒಂದು ಮೆರುಗು ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಲ್ಲಿ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಅಣ್ಣವ್ರಿಗೆ ಹೇಳ್ತಿದ್ದೀನಿ. ಹೆಚ್ಚಿನ ಆಯುಸ್ಸು ಆರೋಗ್ಯ ಕೊಡಲಿ, ಮುಂದಿನ ದಿನಗಳಲ್ಲಿ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಅವರು ಒಂದಿನ ಕಾರ್ಯನಿರ್ವಹಿಸಂಗಾಗಲಿ ಅಂತ ಭಗವಂತನಲ್ಲಿ ಒಂದು ಸಂದರ್ಭದಲ್ಲಿ ಕೇಳ್ಕೊಳ್ತಿದ್ದೀನಿ. ಒಳ್ಳೇದಾಗಲಿ, ಅವರ ಒಂದು ಆಶೀರ್ವಾದ ಖಂಡಿತ ಈ ಒಂದು ಇದಕ್ಕೆ ಖಂಡಿತ ಇರಬೇಕು. ಇಲ್ಲಿ ಏನು ಅಭಿವೃದ್ಧಿ ಕಾರ್ಯಗಳು ಮಾಡ್ತಿದ್ದೀವಿ, ಅಭಿವೃದ್ಧಿ ಕಾರ್ಯಗಳಿಗೂ ಕೂಡ ಅವರ ಒಂದು ಸಹಕಾರ ಇರುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಇವತ್ತು ಏನು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ ಎಲ್ಲ, ಆ ತಲಕಾಯಲ ಬೆಟ್ಟ ಆ ಭಗವಂತನ ಆಶೀರ್ವಾದ ಪಡೆಯೋಕ್ಕೆಲ್ಲ ಯಾರ್ಯಾರು ಬಂದಿದ್ದಾರೆ ಅವ್ರಿಗೆಲ್ರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಏನು ಅವ್ರ ಇಷ್ಟಾರ್ಥಗಳಿದೆ ಅವ್ರಿಗೆಲ್ರಿಗೂ ಕೂಡ ತುಂಬ ಧನ್ಯವಾದಗಳು ಹೇಳ್ತಿದ್ದೀನಿ. ವಿಶೇಷವಾಗಿ ಇವತ್ತು ನಮ್ಮ ಈ ಒಂದು ಕಮಿಟಿಯ ಅಧ್ಯಕ್ಷರಾದ DP ನಾಗರಾಜಣ್ಣವರು ಹಾಗೂ ಸದಸ್ಯರುಗಳು ಎಲ್ಲರೂ ಕೂಡ ಇವತ್ತು ಇಲ್ಲಿ ಭಾಗಿಯಾಗಿದ್ದಾರೆ. ಈ ಆರಕ್ಷಕ ಸಿಬ್ಬಂದಿ ಕೂಡ ಬಹಳ ಇವತ್ತು ಒಂದು ವ್ಯವಸ್ಥಿತವಾಗಿ ನಡೆಸ್ಕೊಂಡು ಹೋಗ್ತಿದ್ದಾರೆ. ಅವ್ರಿಗೆಲ್ರಿಗೂ ಕೂಡ ತುಂಬ ಹೃದಯ ಧನ್ಯವಾದಗಳನ್ನ ಹೇಳ್ತೀನಿ.
ಈಗಾಗಲೇ ಇದು ಪುರಾತನ ಪ್ರಸಿದ್ಧ ದೇವಸ್ಥಾನ. ಇಲ್ಲಿ ಸುಮಾರು ವರ್ಷಗಳಿಂದ ಇದೇ ಪದ್ಧತಿಯಲ್ಲಿ ಈಗಲೂ ನಡೀತಾ ಇದೆ. ಈ ಒಂದು ಸಂದರ್ಭದಲ್ಲಿ ಎಲ್ಲರೂ ಸಹಕಾರ ನೀಡಿದ್ದಾರೆ. ನಮ್ಮ ರಾಜಕೀಯ ಗುರುಗಳು ಮತ್ತು ನಮ್ಮ ಹಿರಿಯರಾದಂಥ KH ಮುನಿಯಪ್ಪಣ್ಣವರು ಸಹ ಸಿವಿಲ್ ಫುಡ್ ಸಪ್ಲೈ ಮಿನಿಸ್ಟರ್ ಇವತ್ತು ಈ ದಿನ ಬಂದಿದ್ದಾರೆ. ಅವ್ರಿಗೂ ನಾವು ಶುಭ ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ನಾಯಕರಾದಂಥ ರಾಜೇಗೌಡರು ಸಹ ಈ ಒಂದು ಕ್ಷೇತ್ರಕ್ಕೆ, ಈ ಒಂದು ಪುಣ್ಯ ಸ್ಥಳಕ್ಕೆ ಬಹಳ ಅವರು ತನು ಮನ ಧನ ಎಲ್ಲ ಸಮರ್ಪಣೆ ಮಾಡಿ ಸುಮಾರು ಕೆಲಸಗಳು ಇಲ್ಲಿ ಮಾಡಿಸ್ತಾ ಇದ್ದಾರೆ. ಇವತ್ತು ಸಹ ಏನು ಆಟೋ ರಿಕ್ಷಾ ಒಂದು ಜನರಿಗೆ, ನಾಗರಿಕರಿಗೆ.